ಹಣ್ಣು ತರಕಾರಿಗಳನ್ನು ಬೆಳೆಸಲು ಕೀಟ ರೋಗಗಳ ಬಾಧೆಗಿಂತಲೂ ಹೆಚ್ಚಾಗಿ ರೈತರನ್ನು ಕಾಡುವುದು ನೀರಿನ ಅಭಾವ ಹಾಗೂ ಬೆಳೆಗಳಿಗೆ ಎಲ್ಲ ಪೋಷಕಾಂಶಗಳನ್ನು ಸರಿಯಾದ ಸಮಯದಲ್ಲಿ, ಸರಿಯಾದ ಸಮಯಕ್ಕೆ, ಸರಿಯಾದ ರೀತಿಯಲ್ಲಿ ಕೊಡಲು ಸಾಧ್ಯವಾಗದೇ ಇರುವುದು. ಇದನ್ನು ಪರಿಹರಿಸಲು ಹೈಡ್ರೋಫೋನಿಕ್ ವಿಧಾನವನ್ನು ಹಸಿರು ಮನೆ ಇಲ್ಲದೆ ಬಳಸಬಹುದು. ಈ ವಿಧಾನವನ್ನು ಆಫ್ರಿಕಾದ ದೇಶಗಳಲ್ಲಿ ಬಳಸಿ ಉತ್ಪಾದನೆಯನ್ನು ಬಹಳ ಹೆಚ್ಚಿಸಿರುತ್ತಾರೆ. ಮಣ್ಣು ರಹಿತವಾದಂತಹ ಜಲಕೃಷಿಯಲ್ಲಿ ಕೃಷಿ ತ್ಯಾಜ್ಯಗಳು ಮಸಿಯಾಗಿ ಬಳಕೆಯಾಗುತ್ತವೆ. ಇದರಲ್ಲಿ ನೀರನ್ನು ಪುನರ್ಬಳಕೆ ಮಾಡುವ ವಿಧಾನ ಹಾಗೂ ಬಳಸಿದ ನೀರು ಬಸಿದು ಹೋಗುವ ವಿಧಾನ ಎಂದು ಎರಡು ಬಗೆಗಳಿವೆ. ಬಳಸಿದ ನೀರು ಬಸಿದು ಹೋಗುವ ವಿಧಾನ ಸರಿಯಾಗಿ ಬಳಸಿದಲ್ಲಿ ಯಾವುದೇ ಬೇರು ರೋಗಗಳಿಗೆ ಹಬ್ಬಲು ಕಾರಣವಾಗುವುದಿಲ್ಲ. ಆದರೆ ಇದರಲ್ಲಿ ಬಸಿದು ಹೋಗುವ ನೀರು ಮತ್ತು ಅದರೊಡನೆ ಕೂಡಿದ ಪೋಷಕಾಂಶಗಳು ಮಾತ್ರ ವ್ಯರ್ಥವಾಗಿ ಹೋಗುತ್ತವೆ. ಹೀಗೆ ಈ ಪೋಷಕಾಂಶಗಳು ವ್ಯರ್ಥವಾಗಿ ಹೋಗುವುದನ್ನು ತಪ್ಪಿಸಲು ತರಕಾರಿ ಬೆಳೆಗಳಿಂದ ಬರುವ ಬಸಿದ ನೀರನ್ನು ಹುಲ್ಲಿನ ಜಾತಿಯ ಬೆಳೆಗಳಿಗೆ ಬಳಸಬಹುದು. ಹೀಗೆ ಮಾಡುವಾಗ ಟೊಮೆಟೊ, ಬದನೆ ಜಾತಿಯ ಸಸ್ಯಗಳ ಬಸಿದ ನೀರು ಅದೇ ಜಾತಿಯ ಬೆಳೆಗಳಿಗೆ ಬಳಸಬಾರದು. ಆದುದರಿಂದ ಬಸಿದ ನೀರನ್ನು ಬಳಸಲು ಇತರೆ ಬೆಳೆಗಳನ್ನು ಬೆಳೆಸಿಕೊಳ್ಳುವುದು ಉತ್ತಮ. ನೆಲದಲ್ಲಿ ಅವುಗಳನ್ನು ಬೆಳೆಸಿಕೊಳ್ಳಬೇಕು. ಯಾವುದೇ ಬೆಳೆಯನ್ನು ಬೆಳೆಸಲು ಸಾಧ್ಯವಾಗದೇ ಇದ್ದರೆ ಮೇವಿನ ಜೋಳ ಬೆಳೆಸಬಹುದು. ಇದರಲ್ಲಿ ಸಿಗುವ ಆರ್ಗ್ಯಾನಿಕ್ ಮ್ಯಾಟರ್ ಅಂದರೆ ಸಾವಯವ ಅಂಶವನ್ನು ಪುನಃ ಹೈಡ್ರೋಫೋನಿಕ್ಸ್ ಬೆಳೆಗಳ ಬೆಡ್ಡಿಂಗ್ ಮೆಟೀರಿಯಲ್ಲಾಗಿ ಬಳಸಬಹುದು. ಹೀಗೆ ಮಾಡಿದರೆ ವ್ಯರ್ಥವಾಗುವ ಪೋಷಕಾಂಶಗಳ ಸದ್ಬಳಕೆ ಆಗುತ್ತದೆ. ಹೀಗೆ ಹೈಡ್ರೋಫೋನಿಕ್ ವಿಧಾನದಲ್ಲಿ ಬೆಳೆ ಬೆಳೆಸುವಾಗ ಜಲಮಟ್ಟದಲ್ಲಿ ವಾಟರ್ ಲೆವೆಲ್ ಮಾಡಿಕೊಳ್ಳಬೇಕು. ಪಾಟ್ಗಳನ್ನು ಜಲಮಟ್ಟದಲ್ಲಿ ವಾಟರ್ ಲೆವೆಲ್ ಮಾಡಿಯೇ ಕೂರಿಸಬೇಕು.